ಹಾಯ್, ಹಲೋ. ಈ ವಾರದ ವಿಷಯ ಕೃಷಿ ಮತ್ತೆ ಕೃಷಿ ಉಪಕರಣಗಳು. ನಿನ್ನೆ ನಾವು ಹೊಲಕ್ಕೋಗಿ ಮೆಕ್ಕೆಜೋಳದ ಹೊಲ, ಅಡಿಕೆ ತೋಟ, ತೆಂಗಿನ ತೋಟ ನೋಡ್ಕೊಂಡ್ ಬಂದಿದ್ವು. ಆಮೇಲೆ ಬಾಳೆ ಗಿಡದ ತೋಟ ನೋಡ್ಕೊಂಡ್ ಬಂದಿದ್ವಲ್ವಾ? ಇವತ್ತು ಆ ಕೃಷಿ ಮಾಡೋದಿಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕು, ಏನೇನ್ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡ್ಕೊಂಡ್ ಬರೋಣ ನಾವು ಹೋಗಿ. ಬನ್ನಿ, ಹಾಗಾದ್ರೆ ಹೋಗೋಣ. ಮಕ್ಕಳೇ, ಏನಿದು?
ಇಲ್ಲಿ ಇಲ್ಲಿ ಇದೆ.
ಆ ಹೇಳ್ರಿ ಜೋರಾಗೆ. ಯಾ ಟ್ರ್ಯಾಕ್ಟರ್.
ಕರೆಕ್ಟ್ ಆಗಿ ಹೇಳು.
ಆ ನೋಡಿ, ಕೃಷಿ ಕೆಲಸ ಮಾಡ್ಲಿಕ್ಕೆ ಇದನ್ನ ಬಳಸ್ತಾರೆ. ಆ ಟ್ರ್ಯಾಕ್ಟರ್ ಹಿಂದೆ ಟ್ರಾಲಿ ಇದೆಯಲ್ಲ, ಕಾಣಿಸ್ತಾ ಇದೆ? ಆ ಟ್ರಾಲಿನಲ್ಲಿ ಮೆಕ್ಕೆಜೋಳ ಬೆಳೆದಿರ್ತಕ್ಕಂತ ಬೆಳೆ, ಅಡಿಕೆ, ಮೆಕ್ಕೆಜೋಳ ಇವುಗಳನ್ನ ಸಾಗಿಸ್ತಾರೆ.
ಆ ಕಡೆಗೆ ನೋಡ್ರಿ ನೀವು.
ಆ ನೆಕ್ಸ್ಟ್ ನೋಡ್ರಿ, ಇವರು ಕೃಷಿಕರು, ಕೃಷಿ ಕೆಲಸ ಮಾಡೋರು. ಇಲ್ಲಿ ಇರ್ತಕ್ಕಂತ ಸಾಮಗ್ರಿಗಳನ್ನ ಯಾವ್ಯಾವ ಕೆಲ್ಸಕ್ ಮಾಡ್ತ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಇದು ಯಾವ ಕೆಲ್ಸಕ್ಕೆ ಉಪಯೋಗಿಸ್ತಾರೆ?
ಇವನ್ನ ಏನ್ ಉಪಯೋಗಿಸ್ತಾರ?
ಬರ್ರಿ ಬರ್ರಿ, ನೀವ್ ಹೇಳ್ಬೇಕು, ಅವ್ರಿಗೆ ಗೊತ್ತಿಲ್ಲ.
ಆ
ಸಾಲು ಹೊಡಿತಾರೆ ಜೋಳ ಬೆಳೆಯಕ್ಕೆ.
ಇದು ಇದು ಮೆಕ್-
ನೋಡ್ರಿ,
ಸಾಲು ಹೊಡಿತಾರೆ ಜೋಳ ಬೆಳೆಯಕ್ಕೆ.
ಇಲ್ಲಿ ನೋಡ್ರಪ್ಪ, ಇದು ಮೆಕ್ಕೆಜೋಳ ಸಾಲು ಹೊಡಿಯೋ ಕಲ್ಟಿವೇಶನ್ ಕಟ್ರ ಇದು.
ಆ ನೋಡ್ರಿ, ಮೆಕ್ಕೆಜೋಳ ಬೀಜ ಹಾಕ್ತಾರಲ್ವಾ, ಅದ್ರ ಸಾಲ್
ಆ ಬೀಜ ಹಾಕಕ್ಕು
ಹೇಳುವ ಮನೇಲಿ ಒಡವಾಗುತ್ತ
ಹೊಡಿಲಿಕ್ಕೆ ಟ್ರ್ಯಾಕ್ಟರ್ ಅಲ್ಲಿ ಹಾಕೊಂಡು ಮಾಡ್ತಕ್ಕಂತ ಸಲಕರಣೆ ಇದು.
ಇಂಪ್ಲಿಮೆಂಟ್ ಇದು.
ಹಾ, ಈ ಕಡೆ ಇನ್ನೊಂದಿದೆ ನೋಡಿ.
ಇದು ನೋಡ್ರಿ, ಇದು ತೋಟ ಬಾಣ್ಲಿ ಹುಡಿ ಅಂತದು, ಅಡಿಕೆ ತೋಟನ.
ಹಾ, ಅಡಿಕೆ ಗಿಡದಲ್ಲಿ ಬಾಣ್ಲಿ ಹೊಡೆಯೋದು ಅಂತ ಇದು ಕಾಣಿಸ್ತಾ ಇದೆಯಾ?
ಅಡಿಕೆ ತೋಟ
ಹ್ಮ್ ನೆಕ್ಸ್ಟ್ ಅಲ್ಲೊಂದಿದೆ ನೋಡಿ, ಇದು ಸಣ್ಣ ಗಾಡಿ, ದನ ಕರುಗಳಿಗೆ ಮೇವ್ ತರೋದಕ್ಕೆ ಬಳಸ್ತಾರೆ ಇದು ಗಾಡಿ.
ನೋಡಿದ್ರಾ? ನೀರಿನ ಗಾಡಿ ಅಂತೇಳಿ.
ಹಾ, ಮತ್ತೆ ಅದ್ರ ಪಕ್ಕ ಇದೆಯಲ್ಲ ಅಡಿಕೆ ಬೇಯಿಸ್ಲಿಕ್ಕೆ ಇಟ್ಟಿರುವಂತ ಪಾತ್ರೆ. ಈಗ ಅಡಿಕೆ ಸುಲಿತಕ್ಕಂತ ಮಿಷಿನ್ ಹತ್ರ ನೋಡ್ಕೊಂಡ್ ಬರೋಣ, ಹೋಗೋಣ. ಹ್ಮ್
ಯಾಕೋ ನೀನ್ ಬಂದಿ?
ಹಾ ಮಕ್ಳೇ, ಇಲ್ಲಿ ಕಾಣಿಸ್ತಿದ್ಯಲ್ಲ, ಇದು ಬೀಜ ಹಾಕಿದ ನಂತರ ಸಾಲ್ ಮುಚ್ಚಲಿಕ್ಕೆ ಬಳಸ್ತಕ್ಕಂತ ಉಪಕರಣ ಇದು, ಕೃಷಿ ಉಪಕರಣ. ಹ್ಮ್ ನೋಡ್ರಿ, ಇಲ್ಲಿ ಟ್ರ್ಯಾಕ್ಟರ್ಗೆ ಆಗ್ಲೇ ಬಾಂಡ್ಲಿ ತೋರ್ಸಿದ್ನಲ್ಲ, ಅದನ್ನ ಆಲ್ರೆಡಿ ಫಿಕ್ಸ್ ಮಾಡಿದ್ದಾರೆ ಟ್ರ್ಯಾಕ್ಟರ್ನಲ್ಲಿ. ಈಗ ಇದನ್ನ ಹೊಲದಲ್ಲಿ ಇದೇ ರೀತಿನೇ ಆ ಬಾಂಡ್ಲಿ ಹೊಡೆಯೋದು ಅಂತಾರಲ್ಲ, ಅದನ್ನ ಕೆಲಸ ಮಾಡ್ತಕ್ಕಂತ ಸಾಮಗ್ರಿ ಇದು, ಸಲಕರಣೆ ಇದು. ಇದೇನ್ ಹೇಳ್ರಿ, ಗೊತ್ತಿದ್ಯಾ ಇದೇನಂತ? ಆ ಅಡಿಕೆ ಸುಲಿಯೋ ಮಿಷಿನ್ ನೋಡಿ, ಇಲ್ಲಿ ಅಡಿಕೆನ ಹಾಕ್ತಾರೆ. ಈಗ ಇಲ್ಲಿ ಅಡಿಕೆನ ಹಾಕ್ತಾರೆ, ಆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅಡಿಕೆ ಈ ಕಡೆಗೆ ಬರುತ್ತೆ. ಹಾ, ಏನ್ ಹೇಳ್ರಿ ಇದು?
ಅಡಿಕೆಯ ಯಂತ್ರ.
ಹೇಳ್ರಿ. ಅಡಿಕೆ ಸುಲಿಯುವ ಯಂತ್ರ, ಬರೀ ಅಡಿಕೆ ಯಂತ್ರ ಅಲ್ಲ. ಕಾಣಿಸ್ತಾ ಇದೆಯೇನ್ರ? ಹ್ಮ್ ನೋಡ್ರಿ, ಇಲ್ಲೇ ಪಕ್ಕದಲ್ಲೇ ಅಡಿಕೆ ತೋಟ ಇದೆ. ಇದು ಅಡಿಕೆ ಸುಲಿಯೋ ಮಿಷಿನ್ ನೋಡಿ. ಇದು ಗೋಡನ್, ಅಡಿಕೆಯನ್ನ ಒಣಗಿಸಿ ಸಂಗ್ರಹಣೆ ಮಾಡ್ತಕ್ಕಂತ ಗೋದಾಮು. ಹ್ಮ್ ಇಲ್ಲೊಂದ್ ಚಿಕ್ಕ ಮಿಷಿನ್ ಇದೆ, ಕಾಣಿಸ್ತಾ ಇದೆ ಅಲ್ಲನಪ್ಪ? ನೋಡಿ, ಇದು ಅಡಿಕೆ ಗೋಟು ಸುಲಿತಕ್ಕಂತ ಮಿಷಿನ್ ಇದು. ಹಾ, ಇಲ್ಲಿ ಮೇಲ್ಗಡೆ ಅಡಿಕೆ ಹಾಕ್ತಾರೆ, ಈ ಕಡೆ ಎರಡು ಕಡೆ ಅಡಿಕೆ ಸುಲಿದಿರ್ತಕ್ಕಂತ ಗೋಟ್ ಅಡಿಕೆ ಅಂತಾರಲ್ಲ, ಅದು ಸುಲಿತಕ್ಕಂತ ಮಿಷಿನ್ ಇದು. ಹ್ಮ್ ನೋಡ್ರಿ, ಇದೇ ಗೋಟು, ಅಡಿಕೆ ಗೋಟು. ಹಾ, ಇದು ಗೋಟು ಅಡಿಕೆ. ಇದು ನೋಡ್ರಿ, ಸುಲ್ದ್ಬಿಟ್ಟು ಬೇಯಿಸಿ ಒಣಗ್ ಹಾಕಿದ್ದಾರೆ ಅಡಿಕೆ. ಅಡಿಕೆ ಬೇಯಿಸೋ ಪಾತ್ರೆ ತೋರಿಸ್ತೀನಿ ಬರ್ರಿ ಈ ಕಡೆ. ಈ ತರ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಅಡಿಕೆನ ಹಾಕ್ಬಿಟ್ಟು ಉರಿ ಹಾಕಿ ಅಡಿಕೆನ ಬೇಯಿಸ್ತಾರೆ. ಇದು ಆಲ್ರೆಡಿ ಅಡಿಕೆ ಬೇಯಿಸಿಟ್ಟಿರ್ತಕ್ಕಂಥ ನೀರು ನೋಡ್ರಿ. ಇಷ್ಟು ದೊಡ್ಡ ಪಾತ್ರೆಗಳಲ್ಲಿ ಅಡಿಕೆಯನ್ನ ಬೇಯಿಸಿ ಈ ತರ ಬಿಸಿಲಿಗೆ ಒಣಗ್ಲಿಕ್ಕೆ ಹಾಕ್ತಾರೆ. ಇಲ್ಲಿ ಚಿಕ್ಕ ಗಾಡಿ ಇದೆ ನೋಡಿ. ಆ ಬೇಯಿಸಿರೋಂತ ಅಡಿಕೆನ ಒಂದು ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗಿಸ್ಲಿಕ್ಕೆ ಬಳಸ್ತಕ್ಕಂತ ಗಾಡಿ ಅದು. ನೋಡಿ, ಇದು ಟೋಟಲ್ ಆಗಿ ಕೃಷಿ ಕೆಲಸಗಳನ್ನ ಮಾಡ್ತಕ್ಕಂತಹ ಜಾಗ ಇದು. ಅಡಿಕೆ ಸುಲಿಯೋ ಮಿಷಿನ್ನು, ಗೋದಾಮು, ಒಣಗ್ಸ್ ಒಣಗಿಸ್ಲಿಕ್ಕೆ ಜಾಗ, ಇದೆಲ್ಲದು ಕೂಡ ಕೃಷಿ ಕೆಲಸ ಮಾಡ್ತಕ್ಕಂಥದ್ದು. ತಿಳ್ಕೊಂಡ್ರೆ ಇಲ್ಲ? ಇಲ್ಲಿ ನಿಂತ್ಕೊಳ್ಳಿ, ಒಂದ್ ಫೋಟೋ ತಕ್.